ಸೈನ್ ಮಾಡಿ ಸರ್.
ಅಯ್ಯೋ ಭಗವಂತ, ಇವನು ಬಾಯಿ ಬಿಟ್ಟು ಕೇಳೋದಿಲ್ಲ, ಅವಳು ಮನಸ್ಸು ಬಿಚ್ಚಿ ಹೇಳೋದಿಲ್ಲ. ಇವರಿಬ್ರು ನನಗೆ ಅರ್ಥನೇ ಆಗೋದಿಲ್ಲಪ್ಪ. ಮೆಂಟ್ಲಾಗಿ ಹೋಗ್ತೀನಿ ನಾನು ಅಷ್ಟೇ ಇವಾಗ.
ಸರ್, ಏನ್ ಯೋಚನೆ ಮಾಡ್ತಿದ್ದೀರಾ ಸರ್? ಏನಾದರೂ ಪ್ರಾಬ್ಲಮ್ಮಾ ಸರ್? ಮರ್ತ ಹೋಗಿದ್ದೆ, ಮೊನ್ನೆ ಗಣೇಶ ಹಬ್ಬದ ದಿನ ಏನ್ ಸರ್ ನನ್ನ ಹತ್ರ ಏನೋ ಹೇಳ್ಬೇಕು ಅಂತಿದ್ರಿ? ಅದೇ ಸರ್, ನನ್ನನ್ನ ಡ್ರಾಪ್ ಮಾಡೋಕ್ಕೂ ಮುಂಚೆ ಅಲ್ಲೆಲ್ಲಿಗೋ ಕರ್ಕೊಂಡು ಹೋಗಿದ್ರಿ. ಆದ್ರೆ ನೀವು ಹೇಳ್ತಿದ್ದಾಗ ನಾನು ಸಡನ್ನಾಗಿ ಹೊರಟು ಹೋದ್ನಲ್ಲ. ಅವತ್ತು ಏನು ಹೇಳಬೇಕು ಅಂತಿದ್ರಿ ಸರ್?
ಏನು?
ಅದೇ ಸರ್, ಒಂದು ಅರ್ಜೆಂಟ್ ಕೆಲಸ ನೆನಪಾಗಿ ಅಲ್ಲಿಂದ ಹೊರಟು ಹೋದೆ. I am sorry sir.
ಅಂದ್ರೆ ನೀನೇನು ಕೇಳಿಸ್ಕೊಂಡಿಲ್ವಾ?
ಇಲ್ಲ ಸರ್, ಮೈಂಡೆಲ್ಲ ಬ್ಲ್ಯಾಂಕ್ ಆಗೋಯ್ತು. ನಿಮ್ಮನ್ನ ನೋಡ್ತಾನೆ ಇದ್ದೆ, ಆದ್ರೆ ನನ್ನ ಮನ್ಸ್ ಬೇರೆ ಎಲ್ಲೋ ಕಳ್ದೋಗಿತ್ತು. ನಾನು ಆ ಬ್ಯುಸಿಯಿಂದಾನೇ ಆಫೀಸ್ಗೂ ಬರಕ್ಕಾಗಿಲ್ಲ. ಫೋನ್ ಮಾಡಿ ಹೇಳೋಣ ಅಂತ ಅನ್ಕೊಂಡೆ, ಆದ್ರೆ ಆಗ್ಲೇ ಇಲ್ಲ ಸರ್. ಪ್ಲೀಸ್ ಏನು ಅನ್ಕೋಬೇಡಿ.
ನಿಜವಾಗ್ಲೂ ನೀನೇನು ಕೇಳಿಸ್ಕೊಂಡಿಲ್ವಾ?
ಇವಾಗ ಕೇಳಿಸ್ಕೊತೀನಿ ಸರ್, ಹೇಳಿ. ನಮ್ಮ ಕಂಪನಿ ಪ್ರಾಜೆಕ್ಟ್ ಬಗ್ಗೆನೇ ಅಲ್ವಾ? ವರ್ಕ್ ಸ್ಟಾರ್ಟ್ ಮಾಡೋಣ ಸರ್.
ನಿಜವಾಗ್ಲೂ ಏನು ಕೇಳಿಸ್ಕೊಂಡಿಲ್ವಾ?
ಅದೇ ಸರ್, ನನ್ನ ಪ್ರಾಬ್ಲಮ್ ಒಂದ್ ಕಡೆ ಇದ್ರೆ ನಾನೊಂದು ಕಡೆ ಇದ್ದೀನಿ. ನನ್ನ ಮನ್ಸು ನೋಡಿದ್ರೆ ಇನ್ನೊಂದು ಕಡೆ ಇದೆ. ಇನ್ ಯಾವತ್ತೂ ಹೀಗೆ ಮಾಡಲ್ಲ ಸರ್.
ಮಧು ಏನು ಕೇಳಿಸ್ಕೊಂಡಿಲ್ಲ ಅಂತಂದ್ರೆ ನನ್ನ ಲವ್ನ ರಿಜೆಕ್ಟ್ ಮಾಡಿಲ್ಲ ಅಂತಾಯ್ತು. ಎಸ್.
ಹೇಳಿ ಸರ್.
ಪ್ರಾಜೆಕ್ಟ್ ಎಂ ಬಗ್ಗೆನೆ ಕೂಲಾಗಿ ಹೇಳ್ತೀನಿ ಬಿಡು. ಹೌದು, ಏನೋ ಪ್ರಾಬ್ಲಮ್ ಅಂದೆ, ಏನು ಹೇಳು ಮಧು, ನಾನು ಹೆಲ್ಪ್ ಮಾಡ್ತೀನಿ.
ಪರವಾಗಿಲ್ಲ ಸರ್, ಚಿಕ್ಕ ಸಮಸ್ಯೆ ಅಷ್ಟೆ. ನೀವು ಅನ್ಕೊಳ್ಳೋ ಅಷ್ಟು ದೊಡ್ಡದೇನಲ್ಲ ಬಿಡಿ.
ಓಕೆ.
ಸರ್, ನಾಳೆ ಆದ್ರೂ ನೀವು ಆ ಪ್ರಾಜೆಕ್ಟ್ ಎಂ ಬಗ್ಗೆ ಮಾತಾಡ್ಲೇಬೇಕು.